ಹಾಯ್ ಹಲೋ ಗೈಸ್, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ಟೀಮ್ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ODI India team ದಿಢೀರಂತ ಒಂದು ಸ್ಟಾರ್ಟಿಂಗ್ ಸೆವೆನ್ನ ಚೇಂಜ್ ಮಾಡಿದ್ದಾರೆ. ಅವರು ಯಾರಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಟೀಮ್ ಇಂಡಿಯಾ ಸ್ಟಾರ್ಟಿಂಗ್ ಸೆವೆನಲ್ಲಿ ಹೀಗಿರುತ್ತೆ ನೋಡಿ. ರೋಹಿತ್ ಶರ್ಮಾ ಓಪನರ್ ಹೋಗ್ತಾರೆ ಮತ್ತು ಗಿಲ್ ಕೂಡ ಓಪನರ್ ಹೋಗ್ತಾರೆ. Third opener Virat Kohli, fourth opener Shreyas Iyer, ಆಮೇಲೆ KL Rahul, ಆಮೇಲೆ ಹಾರ್ದಿಕ್ ಪಾಂಡ್ಯ, ಜಡೇಜಾ ಬೌಲರ್ ಆ್ಯಂಡ್ ಆಲ್ರೌಂಡರ್ ಕೂಡ ಆಡ್ತಾರೆ. ಅಕ್ಷರ್ ಪಟೇಲ್ ಆಮೇಲೆ ಹೋಗ್ತಾರೆ ಮತ್ತು ಅರ್ಷದೀಪ್ ಸಿಂಗ್ ಬಾಲಿಂಗ್ ಮಾಡ್ತಾರೆ. ಕುಲ್ದೀಪ್ ಯಾದವ್ ಬಾಲಿಂಗ ಮತ್ತು ಮೊಹಮ್ಮದ್ ಶಮಿ ಕೂಡ ಬಾಲಿಂಗ್ ಮಾಡ್ತಾರೆ. ಇದರಲ್ಲಿ ಇವರು ಬುಮ್ರಾ ಇರೋದಿಲ್ಲ, ಯಾಕಂದರೆ ಮೊನ್ನೆ ನಡೆದ ಪಂದ್ಯದಲ್ಲಿ ಅವರಿಗೆ ಸ್ಮಾಲ್ ಇಂಜುರಿ ಆಗಿದೆ. ಅದಕ್ಕಾಗಿ ನಾಳೆ ನಡೆಯುವ ಪಂದ್ಯದಲ್ಲಿ ಅವರು ಬುಮ್ರಾ ಅವರು ಇರೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬೆಲ್ ಐಕಾನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ. Thank you so much. ಎಲ್ಲ love all.